ನಿರಂತರವಾಗಿ ಸುರಿತಿರುವಂತಹ ಮಳೆಗೆ ವರುಣನ ರೌದ್ರಾತರಕ್ಕೆ ಹಳ್ಳಕೊಳ್ಳಗಳು ನದಿಗಳಂತೆ ಬದಲಾಗಿವೆ ನದಿಗಳು ಉಗ್ರರೂಪ ತಾಳಿ ಹರಿಯುತ್ತಿವೆ ನದಿ ಪಾತ್ರದ ಜನರಂತೂ ಅಕ್ಷರಶಃ ನಲಗಿ ಹೋಗ್ತಿದ್ದಾರೆ ಈ ಮಧ್ಯೆ ಆ ಒಂದು ಡ್ಯಾಂನಿಂದ ಚೆನ್ನಾಗಿ ತತ್ತರಿಸಿ ಹೋಗಿದ್ದಾರೆ ಯಾಕಂದರೆ ಜಲಾಶಯದ ನೀರು ಹೊರಬಿಡ್ತಾ ಇರೋದರಿಂದ ಪ್ರವಾಹ ಎದುರಾಗಿದೆ ಪ್ರವಾಹ ಅಕ್ಷರಶಃ ಪ್ರವಾಹವೇ ಎದುರಾಗಿದೆ ಕ್ಷಣ ಕ್ಷಣಕ್ಕೂ ನೀರಿನ ಮಟ್ಟ ಏರಿಕೆ ಆಗ್ತಿದೆ ಈ ಮಧ್ಯೆ ಒಂದೆರಡು ದಿನ ವರುಣ ರೌದ್ರಾವತಾರ ತಾಳಿದ್ರೆ ಮುಗಿಯಿತು ನದಿ ಪಾತ್ರದ ಜನರಿಗೆ ಬಹುದೊಡ್ಡ ಹೊಡೆತ ಬೀಳೋದು ಪಕ್ಕ ಹೀಗಾಗಿ ನಾಲ್ಕು ಜಿಲ್ಲೆಗೆ ಜೀವನಾಡಿಯಾಗಿರೋ ಜಲಾಶಯದ ನೀರು ಇದೀಗ ಕಂಟಕವಾಗಿದೆ ಸಾವಿರಾರು ರೈತರಿಗೆ ಆತಂಕ ಶುರುವಾಗಿದೆ ಮೂರು ಬಾರಿ ಡ್ಯಾಂಫೋ ಪ್ರವಾಹ ಭೀತಿ ಕೊಪ್ಪಳ ರಾಯಚೂರು ಬಳ್ಳಾರಿ ವಿಜಯನಗರ ಜಿಲ್ಲೆಯ ಜೀವನಾಡಿಯಾಗಿರೋ ತುಂಗಭದ್ರಾ ಜಲಾಶಯದಿಂದ ಸಾಲು ಸಾಲು ಅವಾಂತರಗಳು ನಡೆದಿವೆ ಅದು ಕೂಡ ಇದೇ ವರ್ಷದಲ್ಲಿ ಮೂರು ಬಾರಿ ಜಲಾಶಯ ಭರ್ತಿಯಾಗಿದ್ದು ಅಪಾರ ಪ್ರಮಾಣದ ನೀರು ಬಿಡುಗಡೆ ಮಾಡಲಾಗಿದೆ ಮಲೆನಾಡು ಭಾಗದಲ್ಲಿ ಮಳೆಯಾದ ಕಾರಣ ಜಲಾಶಯದಿಂದ ಒಂದು ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ ನೀರು ರಿಲೀಸ್ ಆಗಿದೆ ಇದರಿಂದ ವಿಶ್ವವಿಖ್ಯಾತ ಹಂಪಿಯ ಸ್ಮಾರಕಗಳು ಮುಳುಗುತ್ತಿದೆ ಹಂಪಿಯ ದೇವಸ್ಥಾನ ಸ್ನಾನಘಟ್ಟ ಮುಳುಗಡೆ ಟಿವಿ ಡ್ಯಾಂನಿಂದ ಒಂದು ಲಕ್ಷಕ್ಕೂ ಅಧಿಕ ನೀರು ಹೊರಬಿಟ್ಟಿರೋದ್ರಿಂದ ಹಂಪಿಯ ಕೋದಂಡರಾಮ ದೇವಸ್ಥಾನ ಸ್ನಾನಘಟ್ಟ ಧಾರ್ಮಿಕ ಮಂಟಪಗಳು ಮುಳುಗಡೆಯಾಗಿವೆ ಕಂಪ್ಲಿ ಮತ್ತು ಗಂಗಾವತಿ ಸೇತುವೆ ಕೂಡ ಜಲಾವೃತವಾಗಿದೆ ಇಷ್ಟೇ ಅಲ್ಲ ಹಂಪಿಯ ವಿರೂಪಾಕ್ಷೇಶ್ವರ ದೇವಸ್ಥಾನ ಪಕ್ಕ ಇರೋ ನಾಲ್ಕು ಧಾರ್ಮಿಕ ಮಂಟಪಗಳಲ್ಲಿ ಎರಡು ಮಂಟಪ ನೀರಿನಲ್ಲಿ ಕಣ್ಮರೆಯಾಗಿದೆ ಇನ್ನೂ ಅಧಿಕ ಪ್ರಮಾಣದ ನೀರು ಹೊರಬಂದ್ರೆ ಧಾರ್ಮಿಕ ಮಂಟಪಗಳು ಸಂಪೂರ್ಣವಾಗಿ ಮುಳುಗಿ ಹೋಗಲಿದೆ ಜಲಾಸುರನ ದಾಳಿ ಭೀತಿ ರೈತರಿಗೆ ಆತಂಕ ವರುಣ ಕೂಲ್ ಜಲಾಶಯಗಳಲ್ಲಿ ನೀರು ಖಾಲಿ ಮಾಡಲಾಗ್ತಿಲ್ಲ ಏಕಾಏಕಿ ಲಕ್ಷ ಲಕ್ಷ ಕ್ಯೂಸೆಕ್ ನೀರು ರಿಲೀಸ್ ಮಾಡಿದರೆ ನದಿ ಪಾತ್ರದ ಜನ ಬೀದಿಗೆ ಬೀಳಲಿದ್ದಾರೆ ಹೀಗಿದ್ರೂ ಅಧಿಕ ಪ್ರಮಾಣದ ನೀರು ಬಿಡುಗಡೆಯಾದ್ರೆ ವಿಜಯನಗರ ಜಿಲ್ಲೆ ಹಾಗೂ ಬಳ್ಳಾರಿ ಜಿಲ್ಲೆಯ ಕೆಲವು ಭಾಗಗಳಲ್ಲಿ ಪ್ರವಾಹ ಭೀತಿ ಉಂಟಾಗಲಿದೆ ನಾಟಿ ಮಾಡಿದ ಭತ್ತ ನೀರು ಪಾಲಾಗೋದ್ರಲ್ಲಿ ಡೌಟೇ ಇಲ್ಲ ಕೊಪ್ಪಳ ರಾಯಚೂರು ಜಿಲ್ಲೆಗೂ ದೊಂಗೆ ಕಂಟಕ ತುಂಗೆ ಕೇವಲ ಬಳ್ಳಾರಿ ವಿಜಯನಗರ ಜಿಲ್ಲೆಗೆ ಕಂಟಕವಲ್ಲ ಪಕ್ಕದ ಕೊಪ್ಪಳ ಮತ್ತು ಬಿಸಿಲನಾಡು ರಾಯಚೂರಿಗೂ ಹೊಡೆತ ಬೀಳಲಿದೆ ಈಗಾಗಲೇ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಹಿರಿಯ ಜಂತಗಾವ್ ಚಿಕ್ಕಜಂತಗಾವ್ ವಿರೂಪಾಪುರಗಡ್ಡೆ ಆನೆಗೊಂದಿ ಸಾಣಾಪುರಕ್ಕೆ ಪ್ರವಾಹದ ಭೀತಿ ಎದುರಾಗಿದೆ ವಿರೂಪಾಪುರ ಮತ್ತು ಆನೆಗೊಂದಿಯ ನವ ವೃಂದಾವನ ಸಂಪರ್ಕ ಕಡಿತವಾಗಲಿದೆ ಜೊತೆಗೆ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಸಿಂಗಾಪುರ ಸೇರಿದಂತೆ ನಾಲ್ಕೈದು ಗ್ರಾಮಗಳು ಹಾಗೂ ರಾಯಚೂರು ತಾಲೂಕಿನ ಎಲೆಬಿಚ್ಚಾಲೆ ಸೇರಿದಂತೆ ಐದಾರು ಗ್ರಾಮಗಳು ಮುಳುಗಿ ಹೋಗಲಿದೆ ತುಂಗಭದ್ರಾ ನಿಂದ ಎಷ್ಟು ನೀರು ಹೊರಬಿಡಲಾಗಿದೆ ಅಂತ ನೋಡೋದಾದ್ರೆ ಇತಿಹಾಸದಲ್ಲಿ ಮೊದಲ ಬಾರಿಗೆ ತುಂಗೆ ಜುಲೈನಲ್ಲಿ ಭರ್ತಿಯಾಗಿತ್ತು ಈಗ ಆಗಸ್ಟ್ ಎರಡನೇ ವಾರದಲ್ಲಿ ಮತ್ತೊಮ್ಮೆ ತುಂಗಭದ್ರಾ ಜಲಾಶಯ ಭರ್ತಿಯಾಗಿದ್ದು ಪ್ರವಾಹದ ಆತಂಕ ಶುರುವಾಗಿದೆ ಮುಖ್ಯವಾಗಿ ಇದೇ ವರ್ಷದಲ್ಲಿ ಮೂರು ಬಾರಿ ಜಲಾಶಯ ಫುಲ್ ಆಗಿದೆ ಅದರಲ್ಲೂ ಕಳೆದ ಇಪ್ಪತ್ತು ದಿನಗಳಿಂದ ಜಲಾಶಯ ಭರ್ತಿಯಾಗಿ ಅವಾಂತರ ಸೃಷ್ಟಿಯಾಗಿದೆ ಇನ್ನು ಡ್ಯಾಂನಲ್ಲಿ ಒಟ್ಟು ನೂರ ಮೂರು ಟಿಎಂಸಿ ನೀರು ಸಂಗ್ರಹ ಸಾಮರ್ಥ್ಯ ಇದೆ ನಿನ್ನೆ ಜಲಾಶಯಕ್ಕೆ ಒಂದು ಲಕ್ಷ ನಲವತ್ತು ಸಾವಿರ ಕ್ಯೂಸೆಕ್ ಒಳಹರಿವು ಇದೆ ಈಗ ಜಲಾಶಯದಿಂದ ಒಂದು ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ ನೀರು ರಿಲೀಸ್ ಮಾಡಲಾಗಿದೆ ಇದರಿಂದ ರೈತರು ಪರದಾಡ್ತಿದ್ದಾರೆ ಇಷ್ಟೇ ಅಲ್ಲ ಯಾದಗಿರಿಯ ಬಸವಸಾಗರ ಜಲಾಶಯಕ್ಕೂ ಒಳಹರಿವು ಹೆಚ್ಚಾಗಿದೆ ಹೀಗಾಗಿ ಡ್ಯಾಂನಿಂದ ಕೃಷ್ಣಾ ನದಿಗೆ ಭಾರಿ ಪ್ರಮಾಣದಲ್ಲಿ ನೀರು ಬಿಡುಗಡೆ ಮಾಡಲಾಗಿದೆ ಮತ್ತೊಂದು ಕಡೆ ವಿಜಯಪುರ ಆಲಮಟ್ಟಿಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರದಲ್ಲೂ ನೀರಿನ ಮಟ್ಟ ಜಾಸ್ತಿ ಆಗಿದೆ ಒಟ್ಟಾರೆ ಧೋ ಅಂತ ಬಳಿಯಾಗ್ತಿರೋದ್ರಿಂದ ಪರದಾಡ್ತಿದ್ದಾರೆ ಟಿವಿ ಡ್ಯಾಂ ಅಂತೂ ರೌದ್ರಾವತಾರ ತಾಳಿದೆ ದಾಳಿಗೆ ನಿಂತಂತೆ ಇದೆ ಶಿವಕುಮಾರ್ ಪತ್ತಾರ್ ಟಿವಿ ನೈನ್ ಕೊಪ್ಪಳ